ಒಂದು ಸಾವನ್ನ ಜೀವಂತವಾಗಿ ಸರ್ಕಾರದ ಕಣ್ತೆರೆಸಿದವರು ನೀವು. ನಿಮ್ಮ ಹೋರಾಟದಿಂದ ಇವತ್ತು ಹೋರಾಟ ಮುಂದುವರಿತಾ ಇದೆ. ವಿಶೇಷವಾಗಿ ಮೊನ್ನೆ ನಾನು ವೇದಿಕೆಯ ಕಾರ್ಯಕ್ರಮನ ನಾನು ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೆ. ಶಿಸ್ತುಬದ್ಧವಾಗಿ ಯುವಕರು ಬಹಳ ಚೆನ್ನಾಗಿ ಸರ್ಕಾರವನ್ನು ಎಚ್ಚರಿಸಿದ್ದೀರಿ. ನನಗೂ ಹಲವಾರು ಡೌಟ್ಗಳಿದ್ದಾವೆ, ಮತ್ತೆ ಶಾಸಕರು ಮತ್ತು ಸರ್ಕಾರದಲ್ಲಿ ಹಲವಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿದೆ. ಮೊದಲನೇದು, ಈಗಾಗಲೇ ನಾನು ಸಂದೇಶ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ 5:45ಗೆ ನನಗೆ ಫೋನ್ ಬಂತು ಅಂತೇಳಿ. ನಾನು ಮನೆಗೆ ಬಂದು 5:45ಗೆ ತಿಳಿಸಿದ್ರು ಅಂತೇಳಿ. ನನಗೂ ಒಂದು 6:45ಗೆ ಯಾರೋ ಫೋನ್ ಮಾಡ್ತಾರೆ, ನಾನು 7 ಗಂಟೆಗೆ ಹೋದೆ. ಅಲ್ಲಿಯ ಪರಿಸ್ಥಿತಿ ನೋಡಿದಾಗ ಆ ಹೆಣ್ಣುಮಗಳು ನಿಂತ ರೀತಿ, ಆ ಮೇಕಪ್ ಮಾಡ್ಕೊಂಡ ರೀತಿ, ಕೈಗೆ ವಾಚ್ ಕಟ್ಕೊಂಡ ರೀತಿ, ಇದೆಲ್ಲ ಯಾರು ಸಾಯ್ಲಿಕ್ಕೆ ಹೋಗೋ ಥರ ಮಾಡ್ಕೊಂಡಿಲ್ಲ. ನನಗೆ ಅಲ್ಲಿ ಇನ್ನೊಂದು ವ್ಯವಸ್ಥೆ ಗೊತ್ತಾಯಿತು, ಮತ್ತೆ ವಿಷಯ ಬಂತು. ಅಮೂಲ್ಯನ ಸಾವು ಇದೇ ರೀತಿ ಆಗಿತ್ತು, ಇದೇ ಬಾತ್ರೂಮು, ಇದೇ ಒಂದು ಕಂಬಿ ಅಂತೇಳಿ. ಅಲ್ಲಿ ನನಗೆ ಹಲವಾರು ಜನಗಳು ಮಕ್ಕಳು ಮಾತಾಡ್ತಾ ಹೇಳ್ತಿದ್ರು, ರಾತ್ರಿನೇ ನಾವು ಪ್ರಿನ್ಸಿಪಾಲಿಗೆ ಮತ್ತು ವಾರ್ಡನಿಗೆ ತಿಳಿಸಿದ್ದೀವಿ ಅಂತ. ಸಾವಾಗಿರೋದು 11 ಗಂಟೆ ಅಂತ ಇರ್ಬೋದು. ಹಾಗಾದ್ರೆ ಬೆಳಗಿನವರೆಗೆ 6 ಗಂಟೆವರೆಗೆ ಯಾಕೆ ಮುಚ್ಚಿಟ್ಟಿದ್ದೀರಿ? ಯಾಕೆ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ, ಪೊಲೀಸ್ ರಿಜಿಸ್ಟರ್ ಮಾಡಲಿಲ್ಲ ಅಂತೇಳಿ. ಇದ್ರ ಮಧ್ಯೆ ಒಂದು ವಿಷಯ ಬಂತು, ಶಾಸಕರ PA 4 ಗಂಟೆಗೆ ಬಂದು ಸಂಪೂರ್ಣವಾದ ವ್ಯವಸ್ಥೆ ನೋಡ್ಕೊಂಡು ಹೋದ್ರು ಅಂತ. ಇದು ಯಾರು ನಡೆಸ್ತಾ ಇದ್ದಾರೆ ಅನ್ನೋದು ಬೇಕಾಗಿದೆ. ಈ ಸಾವಿನ ಹಿಂದೆ ಯಾಕೆ ವ್ಯವಸ್ಥಿತವಾದ ಎಲ್ಲ ಅರೇಂಜ್ಮೆಂಟ್ ಆದ್ಮೇಲೆ ತಂದೆ ತಾಯಿಗೆ ಹೇಳ್ತೀರಿ? ನಿಮಗೆಲ್ಲರಿಗೂ ಗೊತ್ತಿರಲಿ, ನಾನು 30 ವರ್ಷಗಳಿಂದ ವಸತಿ ಶಾಲೆ ನಡೆಸೋನು. ಸುಮಾರು 27 ದೇಶಗಳ ಮಕ್ಕಳು ನಮ್ಮಲ್ಲಿ ಬರ್ತಾರೆ. ನಾವು ಪ್ರತಿದಿನ ಆನ್ಸರೇಬಲ್ ಅವರಿಗೆ. ಮಹಾರಾಣಿ ಸೈನ್ಸ್ ಕಾಲೇಜಿನ ವಸತಿ ಶಾಲೆಯಲ್ಲಿ 16 ವರ್ಷ ನಡೆಸಿದ್ದೀನಿ ನಾನು. ನನ್ನ ಶಾಲೆ ಬಿಟ್ಟು ನನಗೆ ಆ ಮಕ್ಕಳ ಪರಿಸ್ಥಿತಿ, ವಾರ್ಡನ್ ಹೇಗಿರ್ಬೇಕು, ಎಷ್ಟು ನಾವು ವಿಜಿಲೆಂಟ್ ಆಗಿರ್ಬೇಕು ಅಂತ ಗೊತ್ತಿದೆ. ನನ್ನ ಆ ಪ್ರಶ್ನೆ ಅಷ್ಟೇ, ನೀವು 6 ಗಂಟೆವರೆಗೆ ತಂದೆ ತಾಯಿಗೆ ಯಾಕೆ ಹೇಳಿಲ್ಲ? ಯಾಕೆ ಪೊಲೀಸ್ ರಿಜಿಸ್ಟ್ರೇಷನ್ ಕಂಪ್ಲೇಂಟ್ ಲಾಡ್ಜ್ ಮಾಡಲಿಲ್ಲ? ಎಲ್ಲಿದೆ ಕಂಪ್ಲೇಂಟ್? ಏನಾಗಿದೆ ಹಾಗಾದ್ರೆ? ಅದು ನನ್ನ ಮೊದಲನೇ ಕ್ವಶನ್. ಎರಡನೇದು, ನಾನು ಶಾಸಕರಿಗೆ ಕೇಳ್ತೇನೆ, ಈ ಒಂದು ಸಮಸ್ಯೆ ಆದಾಗ ಇದಕ್ಕೆ ಆನ್ಸರೇಬಲ್ ಮೊದಲು ತಹಸೀಲ್ದಾರ್ ಇಲ್ಲಿ, DYSP, DDPI ಇವರುಗಳ ಸಭೆ ಕರೆದು ಏನ್ ಮಾಡ್ತಾ ಇದ್ದೀರಿ, ಏನು ಮುಂದಿನ ಸ್ಟೆಪ್ ಏನು ಅಂತ ಮಾಡಿದ್ದೀರಿ ನೀವು? ಯಾಕೆ ಅದನ್ನ ಇನ್ನೂವರೆಗೂ ನೀವು ಮಾಡಲಿಲ್ಲ? ತಹಸೀಲ್ದಾರ್ಗೆ ಇದು ಸಮಸ್ಯೆನೇ ಗೊತ್ತಿಲ್ಲ ಅನ್ನೋ ತರ ಇದ್ದಾರೆ. Police department actually police department investigation most important. ಇದು ಅಷ್ಟು ಸುಲಭವಾಗಿ ಬಿಡಕ್ಕೆ ಇರ್ತದೆ. ಯಾಕಂದ್ರೆ ಎರಡೂ ಮಕ್ಕಳು ಸಾವಾಗಿದೆ ಕೊಪ್ಪದಲ್ಲಿ. ಅದ್ರ ಬಗ್ಗೆ ಯಾಕೆ ಒಂದು ಅಧಿಕಾರಿ ಮಟ್ಟದ ಸಭೆ ನಡೆದಿಲ್ಲ? ಕೇವಲ ಪ್ರಚಾರ ಮಾಡ್ಕೊಂಡು ಹೋಗ್ಕೊಳ್ಳಿ ಕೆಲಸ ಆಗಲ್ಲ.
ನೀವು ಅಧಿಕಾರಿಗಳು, ನೀವು ಅಧಿಕಾರಿಗಳನ್ನ ನೀವು ಅದನ್ನು ನೋಡ್ಕೋಬೇಕು, ನಿಮ್ಮನ್ನು ನೋಡ್ಕೋಬೇಕಾದಂತ ರಾಜ್ಯದ ಶಾಸಕರು ಅದನ್ನು ಸರಿಯಾಗಿ ಅವ್ರನ್ನ ಮಾಡಲೇಬೇಕಾಗಿದೆ. ಆದ್ರೆ ಇದುವರೆಗೂ ಅದರ ಬಗ್ಗೆ ಯೋಚನೆ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಈಗ ಮೂರನೇದು, ಇಷ್ಟೆಲ್ಲ ಪ್ರತಿಭಟನೆ ಆಯ್ತು, ನೀವು ಅವ್ರ ಮನೆಗೆ ಹೋದ್ರಿ, ಸ್ಟ್ರೈಕ್ ಮಾಡಿದವರಿಗೆ ಅಲ್ಲಿ ಮಾತಾಡಿದ್ರಿ, ಇದು ನ್ಯಾಯಾಂಗ ತನಿಖೆ ಆಗಲೇಬೇಕಂತ ಶಾಸಕರು ಹೇಳ್ತಾರೆ. ನಾನು ಇಬ್ಬರು ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ, ಅದ್ರ ಮಧ್ಯೆ ಇದನ್ನ ಆತ್ಮಹತ್ಯೆ ಅಂತ ಬರ್ಕೊಂಬಂದು ಸೈನ್ ಮಾಡಿ ಅಂತ ಹೇಳ್ತೀರಿ. ಎಂತ ದುರಾದೃಷ್ಟ ಇದು! ಹಾಗಾದ್ರೆ ನೀವು ಮೊದಲೇ ಇದನ್ನು ಆತ್ಮಹತ್ಯೆ ನಿರ್ಧಾರ ಮಾಡ್ಕೊಂಡ ಮೇಲೆ ಅದ್ರ ನ್ಯಾಯ ತನಿಖೆ ಏನು ವಿಷಯ ಬರುತ್ತೆ? ಹಾಗಾದ್ರೆ ಅದನ್ನು ಯಾರಿಗೆ ಕಣ್ಣೋರ್ಸಕ್ಕೆ ಮಾಡ್ತೀರಿ? ನಾಲ್ಕನೇದು, ಮೊನ್ನೆ ಸ್ಟ್ರೈಕ್ ಆದಾಗ ನನ್ನ ಲೆಕ್ಕದಲ್ಲಿ ಪ್ರಗತಿಪರ ಸಂಘಟನೆ, BSS ಸಂಘಟನೆಗಳು ಆ ಸ್ಟ್ರೈಕ್ ಅರೇಂಜ್ ಮಾಡ್ತಾರೆ. ಯಾರು ಅದನ್ನ ಖಂಡಿಸಿ ಯಾರು ಅದನ್ನ ಆನ್ಸರ್ ಮಾಡ್ಬೇಕು ಅವರೇ ಇಲ್ಲಿ ಪ್ರತಿಭಟನೆಯಲ್ಲಿ ಬೈತಾರೆ. ಯಾರಿಗೆ ಬೈತೀರಿ, ಯಾರಿಗೆ ಬೈತೀರಿ ಅಂತ ಗೊತ್ತಾಗಲ್ಲ. ನಿಮ್ಮ ಪ್ರತಿಭಟನೆಯಲ್ಲಿ ಬಂದಿದ್ದು ಖುಷಿ ಇದೆ, ಆದ್ರೆ ನಿಮ್ಮ ರೀತಿಗೆ ನಿಮ್ಮ ನಾಯಕರುಗಳಿಗೆ ಹೇಳ್ಬೇಕಾಗತ್ತೆ. ಬಂಧುಗಳೇ, ನಾವೆಲ್ಲ ಇದನ್ನ ನೋಡ್ತಾ ಇದ್ದೀವಿ. ಇವತ್ತಿನ ಈ ಒಂದು ಮೊರಾರ್ಜಿ ಶಾಲೆ ಏನಾದ್ರು ಬಂದಿದ್ರೆ ನಾನು ಇಲ್ಲಿ ಕೇಳ್ತಾ ಇದ್ದೇನೆ, ಗೋವಿಂದೇಗೌಡರ ಕನಸಿನ ಕೂಸು ನನ್ನ ಊರಿಗೊಂದು ಮೊರಾರ್ಜಿ ಶಾಲೆ ಬೇಕು, ಬಡವರು ಓದಕ್ಕೆ ಬೇಕು ಅಂತೇಳಿ. ಇವತ್ತಲ್ಲಿನ ಹೊರಗೆ ಹೋದ್ರೆ ವ್ಯವಸ್ಥೆಯ ಅವ್ಯವಸ್ಥೆಯ ಅಗರ, ಅಲ್ಲಿ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಬಾತ್ರೂಮ್ಗಳ ರೀತಿ, ನಲ್ಲಿಗಳ ರೀತಿ, ಲೈಟ್ಗಳ ರೀತಿ, ಬೆಡ್ಗಳ ರೀತಿ ಯಾವುದೋ ದನದ ಬಗ್ಗೆ ಇಟ್ಕೊಂಡಾಗ ಇಟ್ಕೊಂಡಿದ್ದೀರಿ. ಎಲ್ಲಿಂದ ನಿಮ್ಮ ಪೇರೆಂಟಲ್ ಒಂದು ಕಮಿಟಿ ಇರುತ್ತೆ, ಆಸ್ ಪರ್ the ಲಾ ಇರುತ್ತೆ ಸ್ಕೂಲಲ್ಲಿ. ಯಾವುದೇ ಇನ್ಸ್ಟಿಟ್ಯೂಷನ್ ನಡಬೇಕಾದ್ರೆ ಆ ಪೇರೆಂಟ್ ಬಾಡಿ ವಾರದ ಒಂದು ತಿಂಗಳಿಗೆ ಒಂದ್ಸರಿ ರಿಪೋರ್ಟ್ ಮಾಡಬೇಕು. ನಮಗೆಲ್ಲ ಸರ್ಕಾರವನ್ನು ಚೆಕ್ ಮಾಡ್ತೀರಿ, ನೀವೇನಾಗಿದ್ದೀರಿ, ಯಾಕೆ ಸೈಲೆಂಟ್ ಆಗಿದ್ದೀರಿ? ನಾವು ಇಷ್ಟೆಲ್ಲ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ, ನಾವು ಯಾವುದೇ ರಾಜಕಾರಣ ಮಾಡ್ತಾ ಇಲ್ಲ. ಅಲ್ಲಿ ಯಾರ ಹೇಳ್ತಿದ್ರು ಅಂತ ರಾಜಕಾರಣ, ನಾವು ರಾಜಕಾರಣ ಮಾಡೋರಲ್ಲ. ಈ ಒಂದು ಬಂದ ಕಳಂಕ, ಎರಡು ಮಕ್ಕಳು ಸತ್ತಿದಾರಲ್ಲ, ಅದ್ರ ಹಿಂದೆ ಸಂಪೂರ್ಣವಾದ ಡೌಟ್ ಇದೆ, ಸಂಶಯ ಇದೆ, ಇದು ಯಾಕೆ ಅನ್ನೋದನ್ನ ಬೇಕಷ್ಟೇ. ಈಗ ಕೊನೆಯದಾಗಿ ಮತ್ತೊಂದು ಮಾತು ಕೇಳ್ತೇನೆ ಶಾಸಕರೇ. ಈಗ ನಮ್ಮಲ್ಲಿ 27 ಜನ SLC ಹುಡುಗರಿದ್ದಾರೆ ಅಲ್ಲಿ. ಅವ್ರು ಈಗಾಗಲೇ ಒಂದು ತಿಂಗಳ ಪಾಠವಾಯಿತು. ನೆಕ್ಸ್ಟ್ ಏನ್ ಅರೇಂಜ್ ಮಾಡಿದ್ದೀರಿ? ಇಲ್ಲಿಗ ನಮಗೆ 14 ಹಾಸ್ಟೆಲ್ಗಳಿದೆ ಸರ್ಕಾರದ ಹಾಸ್ಟೆಲ್ಗಳಲ್ಲಿ. ಹಾಸ್ಟೆಲ್ಗಳಲ್ಲಿ ಹುಡುಗರು ಕಮ್ಮಿ ಇದ್ದಾರೆ ಈಗ ಅಲ್ಲಿ. ಈ ಹುಡುಗರನ್ನ ಇಷ್ಟೊಳಗೆ ನೀವು ಕರೆಸಿ, ಯಾಕಂದ್ರೆ ನಾವೆಲ್ಲ ಸ್ಕೂಲ್ ಮಾಡೋರು, ಇಷ್ಟೊಳಗೆ 40% ನಾವು ಎಜುಕೇಶನ್ ಮುಗಿಸಿರ್ತೇವೆ, ಸೆಪ್ಟೆಂಬರ್ಗೆ ಪ್ರಿಪರೇಷನ್ ಮಾಡ್ತೇವೆ. ಆ ಮಕ್ಕಳ ಒಂದು ವರ್ಷದ ವಿದ್ಯಾಭ್ಯಾಸಕ್ಕೆ ಇದು ಮಾರಕವಾಗಿಬಿಡುತ್ತೆ. ಈಗ ಅಲ್ಲಿರೋ ಹುಡುಗರಿಗೆ, ಆ 27 ಹುಡುಗರಿದಾರಲ್ಲ, ಅವ್ರಿಗೆಲ್ಲರಿಗೂ ಮಾರಕವಾಗುತ್ತೆ. ಯಾಕಂದ್ರೆ ಕರೋನಾದಲ್ಲಿ ಪಾಸ್ ಆದವರಿಗೆ ಎಲ್ಲೂ ಕೆಲಸ ಸಿಗ್ಬೇಕಾದ್ರೆ ನೋಡ್ತಾರೆ ಕರೋನಾ ಸ್ಟೂಡೆಂಟ್ ಅಂತೇಳಿ. ಈ 27 ಜನಕ್ಕೆ ಇವತ್ತೊಂದು ಮಾರಕವಾಗಿದೆ. ನಿನ್ನೆ ನನಗೊಬ್ರು ಫೋನ್ ಮಾಡ್ತಾರೆ, ಅವರು ಅವನ್ ನೋಡಿ ಸೆಟ್ರೆ, ನನ್ನ ಮಗಳು ಈಗಾಗಲೇ ಸ್ಕೂಲಿಗೆ ಹೋಗಿ ಇಷ್ಟು ದಿನ ಆಯ್ತು, ಈ ಸರಿ ಎಕ್ಸಾಮ್ ಏನು ಅಂತೇಳಿ. ಈ ಎಕ್ಸಾಮ್ ಬಗ್ಗೆ ಸರ್ಕಾರ ಆನ್ಸರ್ ಕೊಡ್ಬೇಕಂದ್ರೆ ಏನು ಅಧಿಕಾರಿಗಳು ಕೂತ್ಕೊಂಡು ಶಾಸಕರ ಇಮಿಡಿಯೇಟ್ ಯಾವ ಹಾಸ್ಟೆಲ್ ಜನ ಮಕ್ಕಳಿಲ್ವ, ಯಾಕಂದ್ರೆ ಇಲ್ಲಿ ಹೋಗ್ಲಿಕ್ಕೆ ಹೆದರ್ತಾ ಇದ್ದಾರೆ, ಅಲ್ಲಿಗೆ ನೀವು ಮಾಡಬೇಕಾಗಿದೆ. ನಮ್ಮೆಲ್ಲ ಹೋರಾಟ ಒಂದೇ ಒಂದಿದೆ.
ನ್ಯಾಯ ಸಿಗುವವರೆಗೂ ಹೋರಾಟ ಅನ್ನೋ ಮಾತನ್ನು ಎಲ್ಲರೂ ಮಾತಾಡಿದ್ದಾರೆ. ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ನಮ್ಮ ನಾಯಕರು ಇಲ್ಲೇ ಇದ್ದಾರೆ. ನಾವು ಒಟ್ಟಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದೀವಿ. ಯಾರೋ ಹೇಳಿದ್ರು ರಾಜಕೀಯ ಇಲ್ಲ ಅಂತೇಳಿ. ಎಲ್ಲರೂ ನಿಂತವರೆಲ್ಲರೂ ಒಂದಲ್ಲ ಒಂದು ರಾಜಕೀಯದ ಅಂಗಪಕ್ಷವಾಗಿರ್ತೇವೆ ನಾವು, ಬರ್ತಿರ್ತೇವೆ. ಅದನ್ನೆಲ್ಲ ನಾವು ಸುಮ್ಮನೆ ಡಾಂಬಾಚಾರಕ್ಕೆ ನಾನು ಮಾತಾಡ್ತಾ ಇಲ್ಲ. ಜೆಡಿಎಸ್ ಪಕ್ಷ ಅಂತೂ ಸಂಪೂರ್ಣ ನಿಮ್ಮ ನ್ಯಾಯಕ್ಕಾಗಿ ನಿಮ್ಮ ಜೊತೆಯಲ್ಲಿ ಇದೆ. ತಂದೆ ತಾಯಿಗಳ ಜೊತೆಯಲ್ಲಿ ನಾವು ಇವತ್ತು ಎಲ್ಲ ಕಡೆಯಿಂದ ಬಂದಿದ್ದೀವಿ. ಈಗ ಎಲ್ಲರೂ ಅಲ್ಲಿ ಇಲ್ಲಿ ನಿಂತ್ಕೊಂಡಿರ್ಬೋದು. ಆದ್ರೆ ಒಂದಂತೂ ಸತ್ಯ, ಇದಕ್ಕೆ ನ್ಯಾಯ ಬೇಕೇ ಬೇಕು. ನ್ಯಾಯ ಇಲ್ಲದೆ ಇದ್ರೆ ಖಂಡಿತ ಈ ಸಂಪೂರ್ಣ ಶೃಂಗೇರಿ ಕ್ಷೇತ್ರ ಸತ್ತೋದಾಗತ್ತೆ. ಏನಕ್ಕೆ ಅಂದ್ರೆ ನಿಮ್ಮ ಒಂದು ಸರಿಯಾದ ಒಂದು ರೀತಿಯ ವ್ಯವಸ್ಥೆ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು ಅದು ಇಲ್ಲದೆ ಇದ್ದಾಗ ಎಲ್ಲ ರೀತಿಯ ವ್ಯವಸ್ಥೆಗಳು ಕೆಟ್ಟೋಗ್ಬಿಡುತ್ತೆ. ಭ್ರಷ್ಟಾಚಾರ ಎಲ್ಲವೂ ಸೇರ್ಬಿಡುತ್ತೆ. ನಾನು ಒಂದು ಸಣ್ಣ ಹೇಳ್ತೇನೆ, ಯಾವ ರೀತಿ ಭ್ರಷ್ಟಾಚಾರ ಅಥವಾ ಈ ಅಧಿಕಾರಿಗಳು ಹೇಗಿದ್ದಾರೆ ಅಂದ್ರೆ, ಜೀವರಾಜ್ ಅವ್ರ ಜೊತೆಲಿ ಒಬ್ರು PA ಇದ್ರು, ಅವ್ರ ಹೆಸರು ಏನೋ ಇದೆ, ಗಂಗಾಧರ್ ಅಂತ, 15 ವರ್ಷ. ನೀವೇನಾದ್ರೂ ಅವ್ರ ಮನೆಗೆ ಹೋದ್ರೆ ಅದೇ ವ್ಯವಸ್ಥೆ, ಅದೇ ಮನೆ, ಅದೇ ಸಣ್ಣದು. ಈಗ ಇವ್ರ ಹಿಂದೆ ಮುಂದೆ ನೋಡ್ತಾ ಇದ್ರೆ ಒಬ್ಬರೊಬ್ಬರು 5ರಿಂದ 10 ಕೋಟಿ ದೊಡ್ಡ ದೊಡ್ಡ ವ್ಯವಸ್ಥೆ ಮುಳುಗೋಗ್ಬಿಟ್ಟಿದೆ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಟ್ರೈಸ್ ಅನ್ನುವಂಥ ಸಂಸ್ಥೆ 828 ಸ್ಕೂಲ್ಗಳನ್ನು ಮಾಡ್ತಾ ಇದೆ. ಸರ್ಕಾರ ಅದಕ್ಕೊಬ್ಬರಿಗೆ MD ಸೇರಿಸಬೇಕಾದ್ರೆ, ಈಗ ನನ್ನ ಸ್ನೇಹಿತರು ಹೇಳ್ತಿದ್ರು, ಕೋಟಿಗಟ್ಟಲೆ ಲಂಚ ಕೊಡ್ಬೇಕು. ಅವ್ನು ಲಂಚ ಯಾಕೆ ಕೊಡ್ತಾನೆ, ಹೇಗೆ ಕೊಡ್ತಾನೆ? 2.5 ಲಕ್ಷ ವಿದ್ಯಾರ್ಥಿಗಳಿದ್ದಾರೆ ಅಲ್ಲಿ. ಲಂಚ ಭ್ರಷ್ಟಾಚಾರದಿಂದ ಈ ತರದ ಅವ್ಯವಸ್ಥೆ ಇದೆ. ಹೇಳುವ ಧೈರ್ಯ ಇರಲ್ಲ. ಯಾರು ನಾನು ತಗೊಳ್ಳಲ್ವಾ, ನಾನು ಕೊನೆಯವರೆಗೆ ಧೈರ್ಯವಾಗಿ ಹೇಳ್ತೇನೆ, ಇವನನ್ನು ಖಂಡಿಸ್ತೇನೆ, ಇವನನ್ನು ಸಸ್ಪೆಂಡ್ ಮಾಡ್ತೇನೆ, ಇವನು ಮಗ ನೋಡಲ್ಲ ಅಂತ. ಗೋವಿಂದೇಗೌಡರು ನೋಡಿದ ಜಾಗ ಇದು. ಗೋವಿಂದೇಗೌಡರು ಬಂತಂದ್ರೆ ಎಲ್ಲ ಆಫೀಸ್ ಸೋಮವಾರ ಹೇಳ್ತಿತ್ತಂತೆ, ರಿಂಗ್ ಆದ್ಕೂಡಲೇ ಗೋವಿಂದೇಗೌಡರು ಫೋನ್ ಅಂತೇಳಿ. ಯಾಕೆ ಅಂದ್ರೆ ಅವರು ನೇರವಾಗಿ, ಬಹಳ ದಕ್ಷವಾಗಿ, ಸ್ವಚ್ಛವಾಗಿದ್ರು. ಅದನ್ನು ನಾವೆಲ್ಲರೂ ಮಾಡಬೇಕಾಗುತ್ತೆ ಬಂಧುಗಳೇ. ಈ ಹೋರಾಟನ ಏನಾದರೂ ನಾವು ಮರೆತು ಬಿಟ್ರೆ, ನಾವಂತೂ ಮರೆತು ಬಿಡೋ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತೇ ಇದೆ, ನಾನು ಮೊದಲನೇ ದಿವಸ 7:30 ಗಂಟೆಗೆ ಅದರ ಮೇಲೆ ಪ್ರತಿಭಟನೆ ಹೇಳಿದ್ದೇನೆ. ಇವತ್ತಿನವರೆಗೆ ಹೇಳ್ತೇನೆ, ಇದು ನ್ಯಾಯ, ಇದು ಇಂಥದ್ದೇ ಅಂತ ಕಾನೂನಿನಲ್ಲಿ ತೀರ್ಮಾನ ಆಗೋವರೆಗೆ ಈ ಹೋರಾಟದ ಜೊತೆಯಲ್ಲಿ, ಸಂಪೂರ್ಣ ನಾಗರಿಕ ಸಮಿತಿಯ ಜೊತೆಯಲ್ಲಿ ಯಾವುದೇ ಹೋರಾಟ ಮಾಡಿದ್ರು ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳ್ತಾ, ಜೆಡಿಎಸ್ ಪಕ್ಷದ ಎಲ್ರಿಗೂ ಒಂದೇ ಹೇಳೋದು, ನಾವು ಹೋರಾಟಕ್ಕೆ, ಯಾವುದಕ್ಕೆ ನ್ಯಾಯವಾದ ಹೋರಾಟಕ್ಕೆ ಯಾವಾಗಲೂ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳ್ತಾ ನಾನು.